ದ್ಯೂತದಲ್ಲಿ ಸೋತದ್ದನ್ನು ಧೃತರಾಷ್ಟ್ರ ಹಿಂತಿರುಗಿಸಿ ಪಾಂಡವರಿಗೆ ಕೊಟ್ಟಾಗ ಅವರು ಅದನ್ನು ಸುಮ್ಮನೆ ಭಿಕ್ಷೆಯಂತೆ ತೆಗೆದುಕೊಂಡದ್ದು ಸರಿಯೇ? ಅದು ಒಂದು ರೀತಿ ಬದುಕಿಗೆ ಹೋಗು ಎಂದಂತೆ ಅವರಿಗೆ ಅನ್ನಿಸಲಿಲ್ಲವೇ ಅನ್ನೋ ಒಂದು ಪ್ರಶ್ನೆನ ಕೇಳಿದ್ದಾರೆ.
ದ್ರೌಪದಿಯ ವಸ್ತ್ರಾಪಹರಣದ ಪ್ರಯತ್ನ ನಡೆಯದೆ ಧೃತರಾಷ್ಟ್ರ ಸೋತಿದ್ದನ್ನು ಹಿಂದಿರುಗಿಸಿ ಕೊಟ್ಟಿದ್ರೆ ಅದು ಭಿಕ್ಷೆ ಆಗಿತ್ತು. ಇಲ್ಲೇನಾಯಿತು, ದ್ರೌಪದಿಯ ವಸ್ತ್ರಾಪಹರಣದ ಪ್ರಯತ್ನ ನಡೀತು, ದ್ರೌಪದಿಗೆ ಅವಮಾನ ಆಯಿತು, ಅವಮಾನ ಅಂತೂ ಆಯಿತು, ವಸ್ತ್ರಾಪಹಾರ ಆಗದೇ ಇದ್ದರು. ಆ ಅವಮಾನವನ್ನು ತಾನು ಸರಿಪಡಿಸ್ಕೊಳ್ಳೋದಕ್ಕೆ ರಾಜ್ಯವನ್ನು ಕೊಟ್ಟಿದ್ದಾನೆಯೇ ಹೊರತು ಪಾಂಡವರಿಗೆ ಉಪಕಾರ ಮಾಡಬೇಕು ಅಂತ ಧೃತರಾಷ್ಟ್ರ ಕೊಟ್ಟಿಲ್ಲ. ವಿದುರ ಮತ್ತು ಗಾಂಧಾರಿ ಮಹಾಪರಾಧ ಆಗಿದೆ, ಇದರಿಂದಾಗಿ ಅತ್ಯಂತ ದೊಡ್ಡ ಪಾಪ ಆಯಿತು, ಇದು ಅತ್ಯಂತ ಅಪಾಯಕಾರಿ ಅಂತ ಯಾವಾಗ ಹೇಳಿದ್ರೋ ಧೃತರಾಷ್ಟ್ರ ಹೆದರಿದ. ಹೆದರಿದಾಗ ದ್ರೌಪದಿಯನ್ನ ಸಂತುಷ್ಟಿಪಡಿಸಿ ಅವಳು ಶಪಿಸದಂತೆ, ಅವಳಿಗಾದ ನೋವು ತಮ್ಮ ಬದುಕಿಗೆ ಬಾಧಿಸದಂತೆ ಆಗಬೇಕು ಅಂತ ಅಂದಾಗ ಪ್ರಾಯಶ್ಚಿತ್ತ ರೂಪದಲ್ಲಿ ಧೃತರಾಷ್ಟ್ರ ಕೆಲಸ ಮಾಡಿದ್ದು. ಹಾಗಾಗಿ ಅದು ಭಿಕ್ಷೆ ಅಲ್ಲ. ನಿಜವಾಗಿ ಹೇಳಬೇಕು ಅಂದರೆ ಇವರು ಧೃತರಾಷ್ಟ್ರನ ಮೇಲೆ ತೋರಿದ ಕರುಣೆ ಅಂತ ಹೇಳಬೇಕು. ದ್ರೌಪದಿ ಒಪ್ಪಲ್ಲ ಅಂತ ಹೇಳಿದರೆ ವಾಸ್ತವವಾಗಿ ಧೃತರಾಷ್ಟ್ರ ಸಿಕ್ಕಾಕ್ಕೊಳ್ತಾ ಇದ್ದ. ಈಗ ಎಷ್ಟೋ ಸಲ ಆಗತ್ತೆ, ಏನೋ ಮಾಡಿಬಿಡ್ತಾರೆ, ಅನ್ಯಾಯ ಮಾಡಿಬಿಡ್ತಾರೆ, ಆಮೇಲೆ ಅದನ್ನು ಸರಿಪಡಿಸ್ಕೋದಕ್ಕೆ ಕರೆದು ಕೂತು ಅದೇನೋ ಆಗೋಯ್ತಪ್ಪ, ಬಿಟ್ಬಿಡಪ್ಪ, ನಿನಗೆ ಹಿಂಗೆ ಮಾಡ್ತೀವಿ, ಏನೋ ಮಾಡ್ತೀವಿ ಅಂತಂದಾಗ ಇವನು ಒಪ್ಕೊಳ್ಳದೆ ಇರ್ಬೋದು ಎಷ್ಟೋ ಸಲ.
ತಪ್ಪು ದಂಡ ಕೊಡೋದು.
ಬೇಕಾಗಿಲ್ಲ ನನಗೆ ಅಂತ ಕೆಲವರು ಹೇಳ್ತಾರೆ. ಏನೂ ಬೇಕಾಗಿಲ್ಲ, ಆಗಿದ್ದಾಗ ಹೋಗಿದೆಯಲ್ಲ, ಮುಂದೇನಾಗುತ್ತೋ ನೋಡೋಣ, ನಾನು ತಗೊಳ್ಳಲ್ಲ ಇದನ್ನು ಅಂತ ಕೆಲವರು ಹೊರಟು ಬಿಡ್ತಾರೆ. ಹಾಗಾದ್ರೆ ಅಪಾಯ. ಅವ್ರು ಒಪ್ಕೊಂಡ್ರೆ ಅವ್ರು ಕರುಣೆ ತೋರಿಸಿದಂತೆ. ಹಾಗಾಗಿ ಇಲ್ಲಿ ದ್ರೌಪದಿ ಮತ್ತು ಪಾಂಡವರು ಧೃತರಾಷ್ಟ್ರನಿಗೆ ಕರುಣೆ ತೋರಿಸಿದ್ದಾರೆ, ಪ್ರಬುದ್ಧವಾಗಿ ವರ್ತಿಸಿದ್ದಾರೆ. ಇಲ್ಲ ಅಂದರೆ ಅವರು ಆ ರಾಜ್ಯವನ್ನು ಭಿಕ್ಷಾ ರೂಪದಲ್ಲಿ ಸ್ವೀಕರಿಸಬೇಕಾದ ಇದಿರಲಿಲ್ಲ. ಅವರು
ಜೊತೆಗೆ ಇಲ್ಲಿ ಇನ್ನೊಂದು, ಮೋಸದಿಂದ ಜೂಜನ್ನ ಆಡಿದ್ದಾರೆ, ಅದು ಕೂಡ ಅವ್ರಿಗೆ ಗೊತ್ತಿದೆ.
ಆಡಿದ್ದಾರೆ, ಕಿತ್ತುಕೊಂಡಿದ್ದೇ ತಪ್ಪು.
ಎಸ್.
ಮೊದಲನೇದು ನೀವು ಹೇಳಿದಾಗೆ ಕಿತ್ತುಕೊಂಡ ವಿಧಾನದಲ್ಲೇ ತಪ್ಪಿದೆ. ಹಾಗಾಗಿ ಹಾಗೆ ಅಂತ ನೋಡಿದಾಗ ಇವ್ರದ್ದು ಹೋಗೇ ಇಲ್ಲ, ಇವರ ರಾಷ್ಟ್ರ ಧೃತರಾಷ್ಟ್ರನಿಗೆ ಹೋಗೇ ಇಲ್ಲ ಅಂತ ಹೇಳಬೇಕು. ಮೋಸ ಮಾಡಿರೋದು ಅದು. ಕಾನೂನುಬದ್ಧವಾಗಿ, ನ್ಯಾಯಬದ್ಧವಾಗಿ, ಧರ್ಮಬದ್ಧವಾಗಿ ಇವ್ರ ರಾಜ್ಯ ಅವರಿಗೆ ಹೋಗಿಲ್ಲ. ಅನ್ಯಾಯದಿಂದ ಹೋಗಿದ್ದನ್ನು ಪಡ್ಕೊಳ್ಳೋದಿದೆಯಲ್ಲ, ಅದು ಭಿಕ್ಷೆ ಆಗಲ್ಲ. ನೀವು ಎತ್ತಿರೋ ಪಾಯಿಂಟ್ ಭಾಳ ಸರಿಯಾಗಿದೆ.
ಸೊ ಒಂದು ಪ್ರಸಂಗದಲ್ಲಿ ಬಂದಿರುವಂಥ ಪ್ರಶ್ನೆ ಇದು, ಅಂದರೆ ವಿಷಯ ಇದು. ದ್ಯೂತ ಆಡಬಾರದು, ಅದು ತಪ್ಪು, ನಾನು ಇದ್ದರೆ ಅದನ್ನು ತಡಿತಾ ಇದ್ದೆ ಎಂದು ಹೇಳಿದ ಕೃಷ್ಣ ಯುಧಿಷ್ಠಿರನಿಗೆ ಏನೂ ಹೇಳೋದಿಲ್ಲ, ನೀನು ಯಾಕೆ ಆಡಿದೆ ಎಂದು ಪ್ರಶ್ನಿಸೋದಿಲ್ಲ ಯಾಕೆ ಅನ್ನೋದು ಪ್ರಶ್ನೆ.
ನಮಗೂ ಮತ್ತು ಪ್ರಾಚೀನ ಮನುಷ್ಯರಿಗೂ ಇರುವ ದೊಡ್ಡ ವ್ಯತ್ಯಾಸ ಇದು ಸರ್.
ನಮಗೆ ಯಾರಾದರೂ ಸರಿಯಲ್ಲ ಮಾಡಿದ್ದು ಅಂತ ಅನಿಸಿದರೆ ಹೋಗಿ ಅವರನ್ನು ಕೇಳೋದು, ನೀನು ಮಾಡಿದ ತಪ್ಪು ಅಂತ ಜಗಳಾಡೋದು, ಹಂಗೆ ಯಾಕೆ ಮಾಡಿದೆ ಅಂತ ಹೇಳೋದು, ಇದನ್ನೆಲ್ಲ ನಾವು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಆದರೆ ಪ್ರಾಚೀನರು ಹಾಗೆ ಮಾಡ್ತಾ ಇರಲಿಲ್ಲ. ಒಂದು ಇನ್ನೊಬ್ಬರ ಬದುಕಿಗೆ ಅತಿಕ್ರಮ ಪ್ರವೇಶ ಅನ್ನೋದು ಅವರಲ್ಲಿ ಇರಲಿಲ್ಲ. ಸುಖ ಸುಮ್ಮನೆ ಇನ್ನೊಬ್ಬನ ತಪ್ಪುಗಳನ್ನು ಹೇಳೋದಾಗಲಿ ಇನ್ನೊಂದು ಮಾಡೋದಾಗಲಿ ಅವ್ರು ಹೋಗ್ತಾ ಇರಲಿಲ್ಲ. ಅವನಿಗೆ ಸಹಾಯಕ್ಕೆ ಹೋಗ್ತಾ ಇದ್ದಿರ್ಬೋದು, ಆದರೆ ನೀನು ಸರಿ ಇಲ್ಲ ಅಂತ ಸುಮ್ಮನೆ ಯಾರಿಗೂ ಯಾರೂ ಹೇಳ್ತಾ ಇರಲಿಲ್ಲ. ಅದು ಯುಧಿಷ್ಠಿರನಿಗೆ ಅಂತಲ್ಲ, ಅಲ್ಲಿ ತಪ್ಪು ಮಾಡಿದವರು ಯಾರಿಗೂ ಕೃಷ್ಣ ಹೋಗಿ ನೀನಿದನ್ನು ತಪ್ಪು ಮಾಡಿದ್ದಿ ಅಂತೆಲ್ಲ ಹೇಳಲಿಲ್ಲ. ಅವನು ಯಾರಿಗೂ ಅಲ್ಲಿ ಗುರುವೂ ಅಲ್ಲ, ಅವನು ಇವ್ರು ಯಾರಿಗೆ ಹಿರಿಯ ಸ್ಥಾನದಲ್ಲೂ ಇಲ್ಲ. ಮತ್ತು ಅವತ್ತು ನೋಡಿದಾಗ ಕೃಷ್ಣ ಭಗವಂತ ಅನ್ನೋ ವಿಷಯ ಬೇರೆ, ಉಳಿದಂತೆ ಯುಧಿಷ್ಠಿರ ದೊಡ್ಡವ ಇವನಿಗಿಂತ. ಹಾಗಾಗಿ ಅದು ಅಂಥ ವಿಷಯಗಳನ್ನು ಮಾತನಾಡೋದಕ್ಕೆ ಹೋಗ್ತಿರಲಿಲ್ಲ. ಸಂದರ್ಭ ಬಂದಾಗ ಇದಾಗಬಾರ್ದಾಗಿತ್ತು ಅಂತ ಪ್ರಶ್ನೆ ಬಂದಾಗ, ಸನ್ನಿವೇಶ ಬಂದಾಗ ಕೃಷ್ಣ ಮಾತಾಡಿದ್ದಾನೆ. ನಾವಿವತ್ತಂಥ ತಪ್ಪನ್ನು ಮಾಡ್ತೀವಿ. ಯಾರಾದರೂ ಒಂದು ತಪ್ಪು ಮಾಡಿದ್ರು ಅಂತಂದಾಗ ಹಾಗೆ ಮಾತಾಡೋದು ಅದು ಹರ್ಟ್ ಮಾಡುತ್ತೆ ವ್ಯಕ್ತಿಗೆ. ಎಷ್ಟು ಸಲ ನಾವು ಮಾತಾಡಬಾರ್ದು, ಈಗ ಆಗೋಗಿದೆ ಜೂಜು, ಯುಧಿಷ್ಠಿರನಿಗೂ ಅರ್ಥ ಆಗಿರುತ್ತೆ ಆಡಬಾರ್ದಾಗಿತ್ತು ಅಂತ. ಇಷ್ಟಾಗಿಯೂ ಪ್ರಶ್ನೆಯಲ್ಲಿ ಅಂದರೆ ಯುಧಿಷ್ಠಿರ ಬಯಸಿ ಹೋಗಿ ಜೂಜಾಡಿದ್ರೆ ಬೈಬೇಕೇ ಹೊರತು ಅನಿವಾರ್ಯಕ್ಕೆ ಸಿಲುಕಿಕೊಂಡು ಹೋಗಿದ್ದವನು ಅಲ್ವಾ. ಇರೋದು ಪ್ರಶ್ನೆ ಏನು, ಪ್ರತಿಜ್ಞೆಯನ್ನು ಭಂಗ ಮಾಡಬಹುದು ಅಂತ ಕೃಷ್ಣನ ನಿಲುವು. ಇಂಥ ಹೊತ್ತಿನಲ್ಲಿ ಪ್ರತಿಜ್ಞೆಯನ್ನು ಮುರಿಯೋದು ತಪ್ಪಲ್ಲ ಅಂತ ಕೃಷ್ಣನ ನಿಲುವು. ಯುಧಿಷ್ಠಿರನ ನಿಲುವದಲ್ಲ, ಬರ್ಕೊಂಡಿರೋದನ್ನು ಅನುಸರಿಸ್ತೀನಿ ಅನ್ನೋದು ಯುಧಿಷ್ಠಿರನ ನಿಲುವು. ಬರ್ಕೊಂಡಿರ್ಬೋದು, ಸನ್ನಿವೇಶಕ್ಕೆ ತಕ್ಕಂತೆ ಸತ್ಯ ಸುಳ್ಳುಗಳ ವ್ಯಾಖ್ಯಾನ ಬದಲಾಗತ್ತೆ ಅನ್ನೋದು ಕೃಷ್ಣನ ನಿಲುವು. ಆ ಕೃಷ್ಣನ ನಿಲುವಿಗೆ ಯುಧಿಷ್ಠಿರ ಬಂದಿಲ್ಲ, ಯುಧಿಷ್ಠಿರ ಇಲ್ವೂ ಇಲ್ಲ ನಿಲುವಲ್ಲಿ.
ಎಸ್ ಎಸ್
ಹಾಗಾಗಿ ಯುಧಿಷ್ಠಿರನದ್ದು ತಪ್ಪು ಅಂತ ಹೇಳೋದಕ್ಕೂ ಸುಲಭ ಇಲ್ಲ. ಈ ಎಲ್ಲ ಕಾರಣಕ್ಕಾಗಿ ಹಾಗೆ ಹೇಳೋದಕ್ಕೆ ಹೋಗಿಲ್ಲ.
ಅದು ನೀವು ಹೇಳಿದ ಅಂದರೆ ಅರ್ಜುನನ ಪ್ರತಿಜ್ಞೆ ಸಮಯದಲ್ಲೂ ಕೂಡ ಅದನ್ನು ಹೇಳ್ತಾನೆ ಕೃಷ್ಣ. ಪ್ರತಿಜ್ಞೆ ಬೇರೆ ಮತ್ತು ಲೆಟರ್ ಆ್ಯಂಡ್ ಸ್ಪಿರಿಟ್ ಅನ್ನೋದು ಬರುತ್ತೆ ಅಲ್ಲಿ.
ಹಾಂ.